Hi friends, welcome to my channel. So friends, ಇವತ್ತಿನ ವಿಡಿಯೋ ಬಂದು ಟೈಲರಿಂಗ್ ಕ್ಲಾಸ್ 63ನೇ ವಿಡಿಯೋ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದೇ ರೀತಿ ಕಟಿಂಗು ಸ್ಟಿಚಿಂಗು ಏನನ್ನು ನೋಡ್ಕೊಳೋದು ಬೇಡ, ಬಟ್ ಅದಕ್ಕಿಂತ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ವಿಚಾರನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ನಮಗೆ ಇವಾಗ ನಾನು ಹೇಳ್ತಿರುವಂತ ವಿಷಯ ಏನಿದೆ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಂಗಾಗಿ ಇದನ್ನ ನೀವು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ರಿ. ನಾನು ಹೇಳಿದ ಇದ್ರಲ್ಲಿ ಏನ್ ಹೇಳ್ತೀನಿ ಅದು ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ. ಏನ್ ದೊಡ್ಡ ವಿಡಿಯೋ ಏನಿರಂಗಿಲ್ಲ, ತುಂಬಾ ಲಾಂಗ್ ವಿಡಿಯೋ ಏನಿರಂಗಿಲ್ಲ, ತುಂಬಾ ಶಾರ್ಟ್ ಇರುತ್ತೆ. ಅದರಲ್ಲಿನೇ ನಾನು ಇದರಲ್ಲಿ ನಿಮ್ಗೆ ನೆಕ್ ವಿಡ್ತ್ ಯಾವ ತರ ತಗೋಬೇಕು, ಆರ್ಮೋಲ್ ಡೌನಿಂಗ್ ಎಷ್ಟು ತಗೋಬೇಕು, ಯಾವ್ಯಾವ ಮೆಜರ್ಮೆಂಟ್ಗೆ ಎಷ್ಟು ತಗೋಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡ್ರಿ. ಹಾಗೇನೆ ಯಾರಾದ್ರೂ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ನು ನೀವು ನೋಡ್ಬೋದು. ಮತ್ತೆ ನಿಮಗೆ ಟೈಲರಿಂಗ್ ಕ್ಲಾಸ್ ನೀವು ಕಲಿತಾ ಇದ್ದಾರೆ ಅಂದ್ರೆ ಡೈಲಿ ಡೈಲಿ ನೀವು ನೋಡ್ತಾ ನೋಡ್ತಾ ಟೈಲರಿಂಗ್ ಕ್ಲಾಸ್ ಕಲೀಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಮ್ಮ ಚಾನೆಲ್ ನಲ್ಲಿ ಬಂದು ಟೈಲರಿಂಗ್ ಕ್ಲಾಸ್ ನಾನು ಹೇಳ್ಕೊಡ್ತಾ ಇರೋದು. ಹಂಗೇನೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತೆ ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಮತ್ತೆ ಯಾರಾದ್ರೂ ಕಲಿಯೋರಿದ್ರೆ ಅವರಿಗೂ ಹೆಲ್ಪ್ ಆಗುತ್ತೆ. ಹಂಗೆ ಇದ್ರಲ್ಲಿ ನಿಮ್ಗೆ ಇನ್ನ ಯಾವ್ದೇ ಪಾಯಿಂಟ್ ಗೊತ್ತಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಸೊ ಹಂಗೆ ಸ್ಟಾರ್ಟ್ ಮಾಡೋದು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಆರ್ಮೋಲ್ ಡೌನಿಂಗ್ ಎಷ್ಟು ತಗೋಬೇಕು, ನೆಕ್ ವಿಡ್ತ್ ಎಷ್ಟು ತಗೋಬೇಕು, ಮತ್ತೆ ಶೋಲ್ಡರ್ ಎಷ್ಟು ತಗೋಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗಾಗಿ ಗಮನ ಇಟ್ಟು ವಿಡಿಯೋನ ನೋಡ್ರಿ, ಮತ್ತೆ ಗಮನ ಇಟ್ಟು ನಾನು ಹೇಳುವಂತ ಏನ್ ಪಾಯಿಂಟ್ಸ್ ಇದಾವೋ ಅವನ್ನ ಕರೆಕ್ಟ್ ಆಗಿ ಕೇಳ್ಕೊಡ್ರಿ. ಅಂದ್ರೆ ನಿಮಗೆ ನೀವು ಇವತ್ತಿನ ಈ ವಿಡಿಯೋ ನೋಡ್ಕೊಂಡ್ಬಿಟ್ರೆ ಇವನ್ನೆಲ್ಲ ಒಂದು ನೋಟ್ಸ್ ನಲ್ಲಿ ನೀವು ಬರ್ದಿಟ್ಕೊಂಡ್ ಬಿಡ್ಬೋದು. ನಾನು ಯಾವ್ದಾವ್ದು ಹೇಳ್ತೀನಿ ಅದನ್ನೆಲ್ಲ ಬರ್ದಿಟ್ಕೊಂಡ್ಬಿಟ್ರೆ ನೀವು ಆ ಮೆಜರ್ಮೆಂಟ್ ಇಂದ ನೀವು ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ನಿಮಗೆ ತುಂಬಾನೇ ಈಸಿ ಆಗುತ್ತೆ. ಇದು ಇವು ಎರಡು ವಿಷಯನ ನಮಗೆ ತುಂಬಾ ಇಂಪಾರ್ಟೆಂಟ್ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ. ಸೊ ಹಂಗಾಗಿ ಇವನ್ನೆರಡು ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ನೀವು ಇದನ್ನ ಬೇಕಂದ್ರೆ ಒಂದು ನೋಟ್ಸ್ ನಲ್ಲಿ ನಾನು ಯಾವ್ಯಾವ ಮೆಜರ್ಮೆಂಟ್ ಅನ್ನ ಏನೇನು ಹೇಳ್ತೇನೆ ಅದನ್ನ ಬರ್ದಿಟ್ಕೋಬಹುದು. ಇಲ್ಲಾಂದ್ರೆ ನಾನು ಈ ತರ ತೋರಿಸ್ತೀನಿ, ನೀವು ಬೇಕಂದ್ರೆ ಇದನ್ನ ಸ್ಕ್ರೀನ್ ಶಾಟ್ ಕೂಡ ತಗೋಬಹುದು. ಬಟ್ ನಾನು ಹೇಳೋ ಇದ್ರಲ್ಲಿ ನನ್ನ ಅಕ್ಷರ ನಿಮಗೆ ಅರ್ಥ ಆಗಲ್ಲ ಅಂದ್ರೆ ನಾನು ಇವಾಗ ಹೇಳ್ತಾ ಹೋಗ್ತೀನಿ. ನೀವು ಅದನ್ನ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಒಂದು ಬುಕ್ ನಲ್ಲಿ ಬರ್ದಿಟ್ಕೊಳ್ರಿ. ಅದೇ ಪ್ರಕಾರ ನೀವು ಕಟಿಂಗ್ ಮಾಡಿದ್ರೆ ನಿಮಗದು ಕಟಿಂಗ್ ಮಾಡೋ ಟೈಮ್ ನಲ್ಲಿ ತುಂಬಾ ಈಸಿ ಆಗುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಮೆಜರ್ಮೆಂಟ್ ಬಂದು ಚೆಸ್ಟ್ ಮೆಜರ್ಮೆಂಟ್ ಇಂದ ನಾನು ಹೇಳ್ತಾ ಇರೋದು, ಉದ್ದ ಅಲ್ಲ, ಬ್ಲೌಸ್ ಇಂದ ಉದ್ದ ಅಲ್ಲ, ಚೆಸ್ಟ್ ಮೆಜರ್ಮೆಂಟ್. ಈ ಚೆಸ್ಟ್ ಮೆಜರ್ಮೆಂಟ್ ಇದ್ರೆ ಇಷ್ಟು ಶೋಲ್ಡರ್, ಇಷ್ಟು ಆರ್ಮೋಲ್ ಡೌನಿಂಗು, ಇಷ್ಟು ನೆಕ್ ವಿಡ್ತ್ ತಗೋಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಇವಾಗ ಫಸ್ಟ್ ಬಂದು 28 29, ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ಬಂದು 28 29. ಈ ಎರಡು ಮೆಜರ್ಮೆಂಟಿಗೂ ಕೂಡ ನಾವು 4.5 ಇಂಚು ಶೋಲ್ಡರ್ ಮೆಜರ್ಮೆಂಟ್ ತಗೋಬಹುದು, 4.5 ಇಂಚು ಆರ್ಮೋಲ್ದು ಡೌನಿಂಗ್ ತಗೋಬಹುದು. ಆರ್ಮೋಲ್ ರೌಂಡಿಂಗ್ ಹೇಳ್ತಾ ಇಲ್ಲ ನಾನು, ಡೌನಿಂಗ್, ಆರ್ಮೋಲ್ ಡೌನಿಂಗ್ ಮಾರ್ಕ್ ಮಾಡ್ಕೊಂತೇವಲ್ಲ ಅದನ್ನ ಹೇಳ್ತಾ ಇದ್ದೀನಿ. 4.5 ಇಂಚು ಶೋಲ್ಡರ್ ಮೆಜರ್ಮೆಂಟ್, 4.5 ಇಂಚು ಆರ್ಮೋಲ್ ಡೌನಿಂಗ್ ಮೆಜರ್ಮೆಂಟ್ ತಗೊಂಡು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಆರ್ಮೋಲ್ದು ಶೇಪ್ ತೆಗಿತೇವಲ್ಲ, ಅವಾಗ ನೀವು ಹೊಲಿತಿರಲ್ಲ ಬ್ಲೌಸ್ ನಲ್ಲಿ, ಆ ಬ್ಲೌಸ್ ನಲ್ಲಿ ಆರ್ಮೋಲ್ದು ರೌಂಡಿಂಗ್ ಎಷ್ಟಿದೆ ಚೆಕ್ ಮಾಡ್ಕೊಂಡು ಅದನ್ನ ಒಂದ್ ಟೈಮ್ ಚೆಕ್ ಮಾಡ್ಕೋಬೇಕು. ಅದನ್ನ ನೆಕ್ಸ್ಟ್ ನಾನು ಮತ್ತೆ ನಿಮಗೆ ಕಟಿಂಗ್ ನಲ್ಲಿ ಹೇಳ್ತಾ ಹೋಗ್ತೀನಲ್ಲ, ನಿಮಗೆ ಅರ್ಥ ಆಗುತ್ತೆ. ಸೊ ಇವಾಗ ಇದ್ರಲ್ಲಿ ಇಷ್ಟು ಗೊತ್ತಾದ್ರೆ ಸಾಕು ನಮಗೆ, ಇನ್ನ ಉಳ್ಕಿ ಪಾಯಿಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಅರ್ಥ ಆಗ್ತಾ ಹೋಗ್ತೈತಿ. ಸೊ 28 ಇಂಚು 29 ಇಂಚು, 28 ಇಂಚು 29 ಇಂಚು, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ ಎರಡು ಮೆಜರ್ಮೆಂಟ್ ಇದ್ದಾಗ ಎರಡು ಮೆಜರ್ಮೆಂಟಿಗೂ 28 ಇಂಚ್ ಇದ್ರು ಅಷ್ಟೇ, 29 ಇಂಚ್ ಇದ್ರು ಅಷ್ಟೇ ಚೆಸ್ಟ್ ಮೆಜರ್ಮೆಂಟ್. ಅವಾಗ ನಾವು ಆರ್ಮೋಲ್ದು ಡೌನಿಂಗ್ ಒಂದು 4.5 ಇಂಚ್ ತಗೋಬೇಕು, ಶೋಲ್ಡರ್ ಬಂದು 4.5 ಇಂಚ್ ತಗೋಬೇಕು. ಸೊ ಹಂಗೇನೆ ನೆಕ್ ವಿಡ್ತ್, ನೆಕ್ ವಿಡ್ತ್ ಅಂದ್ರೆ ನೆಕ್ಕಿಂದು ಅಗಲ. ಈ ಶೋಲ್ಡರ್ ಮೆಜರ್ಮೆಂಟ್ ನ 4.5 ಇಂಚ್ ಈ ತರ ಮಾರ್ಕ್ ಮಾಡಿರ್ತೀರಲ್ವಾ, ಈ ತರ ಮಾರ್ಕ್ ಮಾಡಿದಾಗ ಇದರಲ್ಲಿ ಎರಡು ಭಾಗ ಮಾಡಬೇಕು. ಎರಡು ಭಾಗ 4.5 ಇಂಚಿನಲ್ಲಿ ಎರಡು ಭಾಗ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ಒಂದ್ ಸೈಡ್ ಇಂದ 2.25 ಇಂಚ್ ಬರುತ್ತೆ. 2.25 ಇಂಚು ನೆಕ್ ವಿಡ್ತ್ ಮಾರ್ಕ್ ಮಾಡ್ಕೋಬೇಕು. ಇದು ಆಯ್ತು 28 ಇಂಚು 29 ಇಂಚಿಂದು. ನೆಕ್ಸ್ಟ್ ಬಂದು 29 ಇಂಚ್ ಆದ್ಮೇಲೆ 30 ಇಂಚ್ ಅಲ್ವಾ, 30 31 ಇಂಚು, 30 31 ಇಂಚು, ಈ ಎರಡು ಮೆಜರ್ಮೆಂಟ್ಗೆ 30 ಇಂಚ್ ಅಷ್ಟೇ ಅಲ್ಲ, 31 ಇಂಚ್ ಅಷ್ಟೇ ಅಲ್ಲ, ಈ ಎರಡು ಮೆಜರ್ಮೆಂಟ್ ಇದ್ದಾಗ ನೀವು ಶೋಲ್ಡರ್ ಬಂದು 5 ಇಂಚ್ ತಗೋಬಹುದು, ಆರ್ಮೋಲ್ ಡೌನಿಂಗ್ ಬಂದು 5 ಇಂಚು, ಶೋಲ್ಡರ್ 5 ಇಂಚು, ಆರ್ಮೋಲ್ ಡೌನಿಂಗ್ 5 ಇಂಚು, ಎರಡೂನು ಸೇಮ್ ತಗೋಬೇಕು. ಅದೇ ತರ ನಾನು ಇವಾಗ ಹೇಳಿದ್ನಲ್ಲ, ಆರ್ಮೋಲ್ ಡೌನಿಂಗ್ ತಗೊಂಡು ಈ ತರ ನಾನು ಯಾವಾಗ್ಲೂ ಬಾಕ್ಸ್ ಹಾಕಿ ತೋರಿಸ್ತಿರ್ತಾನಲ್ಲ, ಆ ತರ ಬಾಕ್ಸ್ ಹಾಕಿ ನೀವು ಶೇಪ್ ನ ಮಾರ್ಕ್ ಮಾಡ್ಕೊಂಡು ಒನ್ ಟೈಮ್ ನಿಮ್ದು ಬ್ಲೌಸ್ ನಲ್ಲಿ ಎಷ್ಟಿದೆ ಅದನ್ನ ಚೆಕ್ ಮಾಡ್ಕೋಬಹುದು. ಶೋಲ್ಡರ್ 5 ಇಂಚು, ಆರ್ಮೋಲ್ ಡೌನಿಂಗ್ 5 ಇಂಚು, 30 31 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನೀವು ತಗೋಬಹುದು. ಇದರಲ್ಲಿ ನೆಕ್ ವಿಡ್ತ್ ಅಂದ್ರೆ ನೆಕ್ಕಿಂದು ಅಗಲ ಅಂದ್ರೆ 2.5 ಇಂಚು ನಾವು ನೆಕ್ಕಿಂದು ಅಗಲ ತಗೋಬೇಕಾಗ್ತೈತಿ. ಇವಾಗ 5 ಇಂಚಿನಲ್ಲಿ ಎರಡು ಭಾಗ ಮಾಡ್ತೀವಲ್ಲ, ಈ ಶೋಲ್ಡರ್ ಮೆಜರ್ಮೆಂಟ್ ನಲ್ಲಿ ಈ ತರ ಮಾರ್ಕ್ ಮಾಡಿದಾಗ ಅದರಲ್ಲಿ ಎರಡು ಭಾಗ ಮಾಡ್ಬೇಕು. 5 ಇಂಚಿನಲ್ಲಿ ಒಂದು ಸೈಡ್ ಇಂದು 2.5 ಇಂಚ್ ಬರ್ತೈತಲ್ಲ, 2.5 ಇಂಚು ನೆಕ್ ವಿಡ್ತ್ ಆಗ್ತೈತಿ, 2.5 ಇಂಚು ನೆಕ್ ವಿಡ್ತ್ ಆಗ್ತೈತಿ. ಸೊ 30 31 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ 5 ಇಂಚು ಶೋಲ್ಡರ್, 5 ಇಂಚು ಆರ್ಮೋಲ್ ಡೌನಿಂಗು, 2.5 ಇಂಚು ನೆಕ್ ವಿಡ್ತ್. ಸೊ ಇಷ್ಟಾಯ್ತು, 30 31 ಇಂಚು ಅಂತ ಆಯ್ತು. ಅದೇ ತರ 32 ಇಂಚು 33 ಇಂಚು, 31 ಇಂಚ್ ಆದ್ಮೇಲೆ 32 ಇಂಚು 33 ಇಂಚು, ಈ ಎರಡು ಮೆಜರ್ಮೆಂಟ್ ಇದ್ದಾಗ ಇಲ್ಲಿ ಕೂಡ ಅಷ್ಟೇ ನಾವು 5 ಇಂಚು ಶೋಲ್ಡರ್ ಮೆಜರ್ಮೆಂಟ್ ತಗೋಬಹುದು, 5 ಇಂಚು ನೆಕ್ ವಿಡ್ತ್ ತಗೋಬಹುದು, ಸಾರಿ ಆರ್ಮೋಲ್ ಡೌನಿಂಗ್ ತಗೋಬಹುದು. ಸೊ ಇವಾಗ ಇಲ್ಲಿ 31 ಇಂಚಿಗೂ ಅಷ್ಟೇ ಇದೆ, 33 ಇಂಚಿಗೂ ಅಷ್ಟೇ ಇದೆ ಅಂತಂದು ನೀವು ಅನ್ಕೋಬಹುದು. ಬಟ್ ಇದರಲ್ಲಿ ಏನ್ ಜಾಸ್ತಿ ಹೆಚ್ಚು ಕಡಿಮೆ ಆಗಂಗಿಲ್ಲ, ನಮಗೆ ಒಂದ್ ಕಾಲ್ ಇಂಚಷ್ಟು ಹೆಚ್ಚು ಕಡಿಮೆ ಆಗ್ಬೋದು. ಆ ಕಾಲ್ ಇಂಚು ನಾವು ಕಡಿಮೆ ಮಾಡಿ ತಗೊಳ್ಳೋದ್ರಿಂದ ಇನ್ನ ಫಿಟ್ಟಿಂಗ್ ನೀಟಾಗಿ ಕೂಡುತ್ತೆ. ಅರ್ಧ ಇಂಚು, 1 ಇಂಚು, ಮುಕ್ಕಾಲ್ ಇಂಚು ಬಂದಾಗ ನಾವು ಅದರಲ್ಲಿ ಡಿವೈಡ್ ಮಾಡ್ಬೋದು. ಒಂದ್ ಕಾಲ್ ಇಂಚು ಏನಾದ್ರೂ ಹೆಚ್ಚು ಕಡಿಮೆ ಬಂದಾಗ ಇಲ್ಲಿ ಎಷ್ಟು ಬಂದಿದನೋ ಇಲ್ಲಿ ಕೂಡ ಅಷ್ಟೇ ಇಡ್ಬೋದು. ಸೊ ಅದೇ ತರ ಅದೇ ಟಾಪಿಕ್ ನಲ್ಲಿ ಇವಾಗ 32 ಇಂಚು 33 ಇಂಚು ಈ ಎರಡು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಾವು 5 ಇಂಚು ಅಥವಾ ಇಲ್ಲ ಇದರಲ್ಲಿ ಇನ್ನೊಂದು ಕರೆಕ್ಟ್ ಆಗಿ ನಾವು ಮೆಜರ್ಮೆಂಟ್ ಮಾಡ್ಬೇಕಂದ್ರೆ 5.25 ಇಂಚು ಬರುತ್ತೆ. ಬಟ್ ನಾವು ಕಾಲ್ ಇಂಚು ನಾವು ಬಿಡೋದ್ರಿಂದ ನಮಗೇನ್ ವ್ಯತ್ಯಾಸ ಆಗಂಗಿಲ್ಲ. ಹಂಗಾಗಿ ಇಲ್ಲಿ 5 ಇಂಚು ಶೋಲ್ಡರ್, 5 ಇಂಚು ಆರ್ಮೋಲ್ ಡೌನಿಂಗು ಇಲ್ಲಿ ಕೂಡ ಅಷ್ಟೇ ತಗೋಬಹುದು. ಇಲ್ಲಿ ಕೂಡ ನೆಕ್ ವಿಡ್ತ್ ಸೇಮ್ 2.5 ಇಂಚೆ ನೆಕ್ ವಿಡ್ತ್ ತಗೋಬಹುದು.
ನೆಕ್ಸ್ಟ್ ಬಂದು 34 ಇಂಚು 35 ಇಂಚು, 33 ಇಂಚ್ ಆಯ್ತಾ? 33 ಇಂಚು 32 ಇಂಚ್ ಆದ್ಮೇಲೆ 34 ಇಂಚು 34 ಇಂಚ್, 35 ಇಂಚು, 34 35 ಇಂಚು ಈ ಎರಡು ಮೆಜರ್ಮೆಂಟ್ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಾವು 5.5 ಇಂಚು ಶೋಲ್ಡರ್ ತಗೋಬಹುದು. ಆರ್ಮೋಲ್ ಡೌನಿಂಗು 5.5 ಇಂಚು, 5.5 ಇಂಚು ಶೋಲ್ಡರು, 5.5 ಇಂಚು ಆರ್ಮೋಲ್ ಡೌನಿಂಗ್ ತಗೋಬಹುದು. ಸೊ ಇದರಲ್ಲಿ ಕೆಲವೊಬ್ರಿಗೆ ಒಂದ್ ಸ್ವಲ್ಪ ಒಂದ್ ಕಾಲ್ ಇಂಚಷ್ಟು ಹಿಂಗ್ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ, ಬಟ್ ಆ ಕಾಲ್ ಇಂಚಿಂದ ಅಷ್ಟೇನ್ ವ್ಯತ್ಯಾಸ ಆಗಲ್ಲ ಅಂತ ನಾನು ನಿಮ್ಗೆ ಹೇಳಿದ್ನಲ್ಲ ಇವಾಗಿನ. ಸೊ ಹಂಗಾಗಿ ಇಲ್ಲಿ ನಾವು 5.5 ಇಂಚು ಆರ್ಮೋಲ್ ಡೌನಿಂಗು, 5.5 ಇಂಚು ಶೋಲ್ಡರ್. ಸೊ ಇದಕ್ ಬಂದು ನೆಕ್ ವಿಡ್ತ್ ಬಂದು 2.75 ಇಂಚ್ ತಗೋಬೇಕು. ಯಾಕಂದ್ರೆ 5.5 ಇಂಚಿನಲ್ಲಿ ಎರಡು ಭಾಗ ಮಾಡಿದಾಗ ನಮಗೆ ಎಷ್ಟಾಗ್ತೈತಿ, ಒಂದ್ ಸೈಡಿಂದು 2.75 ಇಂಚ್ ಬರುತ್ತೆ. ಆ 2.75 ಇಂಚಿನ ನಾವು ನೆಕ್ ವಿಡ್ತಿಗೆ ಇಡ್ಬೋದು. ಸೊ ಇದಾಯ್ತು 34 35 ಇಂಚಿಂದು. ಅದೇ ತರ 36 37 ಇಂಚು, 34 35 ಇಂಚ್ ಆದ್ಮೇಲೆ 36 37 ಇಂಚು. ಇಲ್ಲಿ ಬಂದಾಗ 36 37 ಇಂಚ್ ಬಂದಾಗ ಶೋಲ್ಡರ್ ಬಂದು 6 ಇಂಚ್ ಇಡಬೇಕು, ಆರ್ಮೋಲ್ ಡೌನಿಂಗ್ ಬಂದು 6 ಇಂಚ್ ಬರಬೇಕು. ಶೋಲ್ಡರ್ 6 ಇಂಚು, ಆರ್ಮೋಲ್ ಡೌನಿಂಗು 6 ಇಂಚು. ಅದೇ ತರ ನೆಕ್ ವಿಡ್ತ್ ಬಂದು ಈ 6ರಲ್ಲಿ ಎರಡು ಭಾಗ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, 3 ಇಂಚ್ ಆಗುತ್ತೆ. 3 ಇಂಚು ನೆಕ್ ವಿಡ್ತ್ ನಾವು ಇಡಬೇಕಾಗ್ತೈತಿ ಬ್ಲೌಸ್ ನಲ್ಲಿ. ಸೊ ಅದೇ ತರ ಸೇಮು 38 ಇಂಚು 39 ಇಂಚು. ಇಲ್ಲಿ ಇವಾಗ 36 ಇಂಚು 37 ಇಂಚು ನೋಡಿದ್ವಿ, 36 ಇಂಚು 37 ಇಂಚಿಂದ ನೋಡಿದ್ವಿ. ಇಲ್ಲಿ ಬಂದು 38 ಇಂಚು 39 ಇಂಚು. ಈ ಎರಡು ಮೆಜರ್ಮೆಂಟ್ ಇದ್ದಾಗ 38 ಆದ್ರೂ ಇರ್ಬೋದು ಅಥವಾ 39 ಆದ್ರೂ ಇರ್ಬೋದು. ಈ ಎರಡು ಮೆಜರ್ಮೆಂಟ್ ಇದ್ದಾಗ ನಾವಿಲ್ಲಿ 6.5 ಇಂಚು ಶೋಲ್ಡರ್ ತಗೋಬೇಕು, 6.5 ಇಂಚು ನೆಕ್ ವಿಡ್ತ್ ತಗೋಬೇಕು. ಇದ್ರಲ್ಲಿ ಇವಾಗ 6.5 ಇಂಚು ಶೋಲ್ಡರ್, 6.5 ಇಂಚು ಶೋಲ್ಡರ್, 6.5 ಇಂಚು ಆರ್ಮೋಲ್ ಡೌನಿಂಗ್ ನೆಕ್ ವಿಡ್ತ್ ಅಂದೆ. ಸೊ ಸಾರಿ, 6.5 ಇಂಚು ಶೋಲ್ಡರ್, 6.5 ಇಂಚು ಆರ್ಮೋಲ್ ಡೌನಿಂಗ್ ತಗೊಬೇಕು. ಅದರಲ್ಲಿ ನೆಕ್ ವಿಡ್ತ್ ಬಂದು ಇದರಲ್ಲಿ ಎರಡು ಭಾಗ ಮಾಡಿದಾಗ ನಮಗೆ ಎಷ್ಟಾಗ್ತೈತಿ, 3.25 ಇಂಚ್ ಬರ್ತೈತಿ. 3.25 ಇಂಚ್ನಲ್ಲಿ ನಾವು ಒಂದು ಅರ್ಧ ಕಾಲ್ ಇಂಚ್ ಕಡಿಮೆ ಮಾಡಿದ್ರು ಕೂಡ ಇಲ್ಲಿ ನಾವು 3.25 ಇಂಚ್ ಆದ್ರೂ ಇಡ್ಬೋದು ಒಂದು, ಇಲ್ಲ ಅಂದ್ರೆ 3 ಇಂಚ್ ಆದ್ರೂ ಇಡ್ಬೋದು ಒಂದು. ಸೊ ಆ ತರನ ಇಡ್ಬೋದು. ಒಂದ್ ಕಾಲ್ ಇಂಚು ನಿಮ್ಗೆ ಕರೆಕ್ಟ್ ಆಗಿ ಬೇಕಂದ್ರೆ ಇದ್ರಲ್ಲಿ ಎರಡು ಭಾಗ ಮಾಡ್ಬೇಕು. 6.5 ಇಂಚಿನಲ್ಲಿ ಎರಡು ಭಾಗ ಮಾಡ್ಬೇಕು. 6.5 ಇಂಚಿನಲ್ಲಿ ಎರಡು ಭಾಗ ಮಾಡಿದಾಗ ಒಂದ್ ಸೈಡ್ ನಮಗೆ 3.25 ಇಂಚ್ ಬರುತ್ತಲ್ವಾ, ಆ ಕಾಲ್ ಇಂಚ್ ನೀವು ಲೆಸ್ ಮಾಡಿ 3.5 3 ಇಂಚ್ ಅಷ್ಟೇನಾದ್ರೂ ಇಡ್ಬೋದು, ಅಥವಾ ಆ ಕಾಲ್ ಇಂಚ್ ಸೇರಿಸಿ ನಾವು 3.25 ಇಂಚ್ ಆದ್ರೂ ಇಡ್ಬೋದು. ಸೊ ಇಲ್ಲಿ ಎರಡು ಯಾವ ತರ ಇಟ್ರು ನಡೀತೈತಿ. ಒಂದ್ ಕಾಲ್ ಇಂಚಿನಲ್ಲಿ ನಮ್ಗೇನ್ ಹೆಚ್ಚು ಕಡಿಮೆ ಆಗಂಗಿಲ್ಲ. ಇನ್ನ ಕಡಿಮೆ ಮಾಡೋದ್ರಿಂದ ಫಿಟ್ಟಿಂಗ್ ನೀಟಾಗಿ ಕೂಡ್ತೈತಿ. ಇದು ಬಂದು 38 ಇಂಚು 39 ಇಂಚ್ ಆಯ್ತು. ಸೊ ಇದನ್ನ ಇವಾಗ ನಾನು ನಿಮಗೆ ತೋರಿಸ್ತೇನೆ. ಈ ತರ ಬೇಕಂದ್ರೆ ನಿಮಗೆ ಸ್ಕ್ರೀನ್ ಶಾಟ್ ತಗೊಂತಿದ್ರೆ ತಗೋಬಹುದು. ನೆಕ್ಸ್ಟ್ ಇವಾಗ ಟರ್ನ್ ಮಾಡ್ತಾ ಇದ್ದೀನಿ ನಾನು.
ಟರ್ನ್ ಮಾಡಿ ಇಲ್ಲೇನಾಯ್ತು ಇವಾಗ 38 ಇಂಚು 39 ಇಂಚು ಇಲ್ಲಿವರೆಗೂ ನಾವು ನೋಡ್ಕೊಂಡ್ವಿ. ಇವಾಗ ಇದು ಆದ್ಮೇಲೆ ಹಿಂದಿನ ಭಾಗದ್ದು 39 ಇಂಚ್ ಆದ್ಮೇಲೆ 40 41 ಇಂಚು ಚೆಸ್ಟ್ ಮೆಜರ್ಮೆಂಟ್. 40 41 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಎರಡು ಎರಡು ಹೇಳ್ತಾ ಇದ್ದೀನಿ ನಾನು, 40 41 ಇಂಚು ಈ ಎರಡು ಮೆಜರ್ಮೆಂಟ್ ಇದ್ದಾಗ ಕೂಡ ನಾವು ಇಲ್ಲಿ ಕೂಡ ನಾವು 6.5 ಇಂಚೆ ತಗೋಬಹುದು. ಇಲ್ಲಿ ಕೂಡ ಇಲ್ಲಿ ಸೇಮ್ ಹೆಂಗ್ ತಗೊಂಡ್ವಿ, ಇಲ್ಲಿ 38 39 ಇಂಚ್ ಇದ್ದಾಗ ಕೂಡ ನಾವು ಇಲ್ಲಿ ಎಷ್ಟು ತಗೊಂಡಿವಿ, 6.5 ಇಂಚೆ ತಗೊಂಡಿದೀವಿ. ಇಲ್ಲಿ ಕೂಡ ಹಂಗೆ ತಗೋಬಹುದು ನಾವು. ಇದರಲ್ಲಿ 6.5 ಇಂಚು ಶೋಲ್ಡರ್, 6.5 ಇಂಚು ಆರ್ಮೋಲ್ ಡೌನಿಂಗ್ ತಗೋಬಹುದು. ಅಥವಾ ನಿಮಗೆ ಕರೆಕ್ಟ್ ಆಗಿನೇ ಬೇಕಂದ್ರೆ ಇನ್ನು 40 ಇಂಚಿನಲ್ಲಿ ನಮಗೆ 6 ಭಾಗ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ರಿ, ಅದನ್ನ ನಾವು ಒಂದ್ ಭಾಗನ ಇಲ್ಲಿ ತಗೋಬೇಕಾಗತ್ತೆ. ಸೊ ನಿಮಗೆ ಅದು ಕನ್ಫ್ಯೂಸ್ ಬೇಡ. 40 41 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ನಾವು 6.5 ಇಂಚು ಆರ್ಮೋಲ್ ಡೌನಿಂಗು, 6.5 ಇಂಚು ಶೋಲ್ಡರ್ ತಗೋಬೇಕು. ನೆಕ್ ವಿಡ್ತ್ ತಗೋ ಕೂಡ ಸೇಮ್ 3 ಇಂಚು ನೆಕ್ ವಿಡ್ತ್ ತಗೋಬೇಕು. ಸೊ ಇದು ಅರ್ಥ ಆಗಿದೆ ಅನ್ಕೊಂಡಿದೀನಿ. ನೆಕ್ಸ್ಟ್ ಬಂದು 42 ಇಂಚು 43 ಇಂಚು, 41 ಇಂಚ್ ಆದ್ಮೇಲೆ 42 ಇಂಚು 43 ಇಂಚು ಚೆಸ್ಟ್ ಮೆಜರ್ಮೆಂಟ್. 42 ಇಂಚು 43 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಶೋಲ್ಡರ್ ಬಂದು ಇಲ್ಲಿ 7 ಇಂಚ್ ಬರುತ್ತೆ. 7 ಇಂಚು ಶೋಲ್ಡರು, 7 ಇಂಚು ಆರ್ಮೋಲ್ ಡೌನಿಂಗ್, 7 ಇಂಚು ಶೋಲ್ಡರು, 7 ಇಂಚು ಆರ್ಮೋಲ್ ಡೌನಿಂಗ್. ಸೊ ಇದ್ರಾಗ ಈ 7 ಇಂಚಿನಲ್ಲಿ 2 ಭಾಗ ಮಾಡಿದಾಗ ನಮಗೆ ಎಷ್ಟು ಬರುತ್ತೆ, ಒಂದ್ ಸೈಡ್ ಇಂದ 3.5 ಇಂಚ್ ಬರುತ್ತೆ. 3.5 ಇಂಚಿನ ನೆಕ್ ವಿಡ್ತಿಗೆ ಮಾರ್ಕ್ ಮಾಡ್ಕೋಬೇಕು. ಇದು ಆಯ್ತು 42 ಇಂಚು 43 ಇಂಚಿಂದು. ಹಂಗೇನೆ ಇವಾಗ 44 ಇಂಚು 45 ಇಂಚು, 42 ಇಂಚು 43 ಇಂಚ್ ಇದ್ದಾಗ ನಾವು ಯಾವ ತರ 7 ಇಂಚು ಶೋಲ್ಡರ್ 7 ಇಂಚು ಆರ್ಮೋಲ್ ಡೌನಿಂಗ್ ತಗೊಂತೇವೋ, ಸೊ ಅದೇ ತರ ಸೇಮ್ 44 ಇಂಚು 45 ಇಂಚ್ ಇದ್ದಾಗ ಕೂಡ ನಾವು 7 ಇಂಚು ಶೋಲ್ಡರ್ 7 ಇಂಚು ಆರ್ಮೋಲ್ ಡೌನಿಂಗ್ ತಗೋಬಹುದು. ಇದಕ್ಕ ನೆಕ್ ವಿಡ್ತ್ ಬಂದು 3.5 ಇಂಚು ತಗೋಬೇಕಾಗ್ತೈತಿ. ಸೊ ಇಲ್ಲಿ ಶೋಲ್ಡರ್ ಬಂದು 7 ಇಂಚ್ ತಗೊಂತಾ ಇದೀವಿ, ಆರ್ಮೋಲ್ ಡೌನಿಂಗ್ ಬಂದು 7 ಇಂಚ್ ತಗೊಂತಾ ಇದೀವಿ, ನೆಕ್ ವಿಡ್ತ್ ಮಾತ್ರ 3.5 ಇಂಚ್ ತಗೊಂತಾ ಇದೀವಿ. ನಿಮ್ಗೆ ಇನ್ನ ಕರೆಕ್ಟ್ ಆಗಿನೇ 44 ಇಂಚಿಗೆ ಕರೆಕ್ಟ್ ಆಗಿನೇ ಮೆಜರ್ಮೆಂಟ್ ಬೇಕಂದ್ರೆ ಇವಾಗ ಆಲ್ರೆಡಿ ನಾನು ನಿಮಗೆ ಹೇಳಿದೆ, 44 ಇಂಚಿನಲ್ಲಿ 6 ಭಾಗ ಮಾಡ್ಬೇಕು. ಬಂದಿರೋ ಒಂದು ಭಾಗನ ಶೋಲ್ಡರ್ಗೆ ಮತ್ತೆ ಆರ್ಮೋಲ್ ಡೌನಿಂಗಿಗೆ ಮಾರ್ಕ್ ಮಾಡ್ಕೋಬಹುದು. ಇದು ಆಯ್ತು 44 ಇಂಚು 45 ಇಂಚು. ನೆಕ್ಸ್ಟ್ ಬಂದು 46 47 48 ಈ ಮೂರು ಮೆಜರ್ಮೆಂಟ್ ಇದ್ದಾಗ 46 47 48 ಈ ಮೂರು ಮೆಜರ್ಮೆಂಟ್ ಇಂದ ಚೆಸ್ಟ್ ಮೆಜರ್ಮೆಂಟ್ ಇದ್ರು ಕೂಡ ನಾವು ಇಲ್ಲಿ 7.5 ಇಂಚೆ ಶೋಲ್ಡರ್ ತಗೋಬೇಕು, 7.5 ಇಂಚೆ ಆರ್ಮೋಲ್ ಡೌನಿಂಗ್ ತಗೋಬಹುದು. 7.5 ಇಂಚು ಶೋಲ್ಡರು 7.5 ಇಂಚು ಆರ್ಮೋಲ್ ಡೌನಿಂಗ್ ತಗೋಬಹುದು. ನೆಕ್ ವಿಡ್ತ್ ನಾವು ಇಲ್ಲಿ 4 ಇಂಚು ನೆಕ್ ವಿಡ್ತ್ ತಗೋಬೇಕಾಗುತ್ತೆ. ಸೊ ಯಾಕಂದ್ರೆ ಇವಾಗ ನೀವೇ ಇಮ್ಯಾಜಿನ್ ಮಾಡ್ಕೊಳ್ರಿ, 46 47 48 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ ಅಂದ್ರೆ ಅವ್ರ ಬಾಡಿ ಬಂದು ಫ್ಯಾಟ್ ಆಗಿರುತ್ತೆ ಅಲ್ವಾ, ದಪ್ಪ ಇರ್ತಾರೆ. ನಾವು ಅವರಿಗೆ 3 ಇಂಚು 2.5 ಇಂಚು ನೆಕ್ ವಿಡ್ತ್ ನ ತಗೊಳಕ್ ಆಗಂಗಿಲ್ಲ, ಯಾಕಂದ್ರೆ ಅವ್ರದ್ದು ಭುಜ ಅಗಲ ಇರ್ತೈತಿ. ಅಲ್ಲಿ ನಾವೇನ್ ಮಾಡ್ಬೇಕು, 4 ಇಂಚು ನೆಕ್ ವಿಡ್ತ್ ನ ತಗೋಬೇಕಾಗ್ತೈತಿ. ಶೋಲ್ಡರ್ ಬಂದು 7.5 ಇಂಚು, ಇಷ್ಟ ಅಗಲ ಬೇಕೇ ಬೇಕಾಗತ್ತೆ ಅವರಿಗೆ. ಯಾಕಂದ್ರೆ ಅವ್ರು ಕರೆಕ್ಟ್ ಆಗಿ ಅವ್ರ ಬಾಡಿ ಪ್ರಕಾರ ಫಿಟ್ಟಿಂಗ್ ಕೂಡ್ಬೇಕಂದ್ರೆ 7.5 ಇಂಚು ಶೋಲ್ಡರ್ ಬೇಕೇ ಬೇಕಾಗತ್ತೆ, 7.5 ಇಂಚು ಆರ್ಮೋಲ್ ಡೌನಿಂಗು. ಸೊ ಇಷ್ಟು ಬಂದು ಆರ್ಮೋಲ್ ಡೌನಿಂಗು ಮತ್ತೆ ಶೋಲ್ಡರ್ ನ ಮಾರ್ಕಿಂಗ್ ಮಾಡುವಂತದ್ದು, ನೆಕ್ ವಿಡ್ತ್ ಮಾರ್ಕಿಂಗ್ ಮಾಡುವಂತದ್ದು. ಇಷ್ಟು ನೀವು ಮಾರ್ಕಿಂಗ್ ಮಾಡ್ಕೊಂಡು ಇನ್ನ ಉಳ್ಕಿದ್ದು ಆರ್ಮೋಲ್ ಡೌನಿಂಗ್ ನೀವು ಮಾರ್ಕ್ ಮಾಡ್ಕೊಂಡ್ರಿ. ಆರ್ಮೋಲ್ ಡೌನಿಂಗ್ ಅಂದ್ರೆ ನಿಮಗೆ ಸ್ಕೇಲ್ ಹಾಕಿ ತೋರಿಸ್ತೀನಿ. ಸೊ ಇವಾಗ ಆರ್ಮೋಲ್ ಡೌನಿಂಗು ಶೋಲ್ಡರ್ ಯಾವ ತರ ಮಾರ್ಕ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಇದು ಬಂದು ಫಸ್ಟ್ ಬಂದು ನಾವು ಬ್ಯಾಕ್ ಸೈಡ್ ಲೆಂತ್ ಅಂತ ತಿಳ್ಕೊಡ್ರಿ. ಇದು ಬಂದು ಒಂದ್ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೇವೆ. ಇಲ್ಲಿಂದ ಇಲ್ಲಿವರೆಗೂ ಇವಾಗ ಉದ್ದಕ್ಕ ಮಾರ್ಕ್ ಮಾಡ್ಕೊಂಡಿರ್ತೇವೆ. ಅಂದ್ರೆ ಬ್ಲೌಸ್ ಇಂದು ಉದ್ದ ತಗೊಂಡಿರ್ತೇವೆ ಇಲ್ಲಿವರೆಗೂ. ಈ ತರ ಇಲ್ಲಿಗೆ ಬ್ಲೌಸ್ ಇಂದು ಉದ್ದ ಆಯ್ತು. ಇಲ್ಲಿ ಇವಾಗ ಅರ್ಧ ಇಂಚ್ ಕೆಳಗಡೆ ಮಾರ್ಕ್ ಮಾಡ್ಕೊಂಡ್ ಬಿಟ್ಬಿಟ್ಟಿದ್ದೇವೆ. ಇದು ಬಂದು ಮಡಿ ಚೊಲಿಯಕ್ ಬೇಕಾಗ್ತೈತಿ. ಇಲ್ಲಿಂದ ಟೋಟಲ್ ಆಗಿ ಬ್ಲೌಸ್ ಇಂದು ಉದ್ದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಇಲ್ಲಿಂದ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾವ್ ಇವಾಗ ಶೋಲ್ಡರ್ ಮಾರ್ಕಿಂಗ್ ಮಾಡ್ಬೇಕಾ. ಇದಾದ್ಮೇಲೆ ಈ ಕಡೆ ಸೈಡ್ ನಾವು ಆರ್ಮೋಲ್ದು ಡೌನಿಂಗ್ ಮಾರ್ಕಿಂಗ್ ಮಾಡ್ಬೇಕಾ. ಸೊ ಇವಾಗ ಇದ್ರಲ್ಲಿ ನಾನು 28 ಇಂಚು ಚೆಸ್ಟ್ ಮೆಜರ್ಮೆಂಟ್ ಗೆ 28 29 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇಂದ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಏನ್ ಮಾಡ್ತೀನಿ, 28 ಇಂಚು 29 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ರೆ 4.5 ಇಂಚು ಆರ್ಮೋಲ್ ಡೌನಿಂಗು, 4.5 ಇಂಚು ಶೋಲ್ಡರ್ ಮೆಜರ್ಮೆಂಟ್ ಇದೆ ಇದರಲ್ಲಿ. ಸೊ ಇವಾಗ ಮಾರ್ಕರ್ ಇಂದ ಮಾರ್ಕ್ ಮಾಡಿದ್ದೀನಿ ನಾನು, ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ. ಇವಾಗ 4.5 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ, 28 ಇಂಚು 29 ಇಂಚು ಶೋಲ್ಡರ್ ಮೆಜರ್ಮೆಂಟ್ ಇದ್ರೆ 4.5 ಇಂಚು. ಈ ತರ 4.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂತೀನಿ. ಹಿಂದ್ಗಡೆಯಿಂದ ತೋರಿಸ್ತೀನಿ. ಇದು ಬಂದು ಶೋಲ್ಡರ್ ಮೆಜರ್ಮೆಂಟ್. ಸೊ ಇವಾಗ ಈ ಕಡೆ ಬಂದು ನಾವೇನ್ ಮಾಡ್ತೀವಿ, ಆರ್ಮೋಲ್ ಡೌನಿಂಗ್ ತಗೊಂತೀವಿ. ಆರ್ಮೋಲ್ ಡೌನಿಂಗ್ ತಗೊಳಕ ಇದರಲ್ಲಿ ನಿಮಗೆ ತೋರಿಸ್ಬೇಕಂದ್ರೆ ನಾನು ಈ ಕಡೆ ತೋರಿಸ್ತೀನಿ. ಇದು ಬಂದು ಅರ್ಧ ಇಂಚು ನಮಗೆ ಮಡಿಚಿ ಹೊಲಿಲಿಕ್ಕೆ ನಾವು ಬಿಟ್ಕೊಂತೇವೆ ಯಾವಾಗ್ಲೂ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ. ಇದು ಬಂದು ಇವಾಗ ಉದ್ದ ಅಂತ ಉದ್ದ ಮಾರ್ಕ್ ತಗೊಂಡಿದ್ದೀನಿ, ಬ್ಲೌಸ್ ಇಂದು ಉದ್ದ. ಇಲ್ಲಿ ಇವಾಗ 4.5 ಇಂಚು ಶೋಲ್ಡರ್ ಮೆಜರ್ಮೆಂಟ್ ಇಲ್ಲಿ ಮಾರ್ಕ್ ಮಾಡ್ಕೊಂತೀನಿ. ಆರ್ಮೋಲ್ ಡೌನಿಂಗ್ ತಗೊಳ್ಳೋದು ಈ ಕಡೆ. ಇಲ್ಲಿ ಏನ್ 4.5 ಇಂಚ್ ತಗೊಂಡಿದ್ನಲ್ಲ ಇದನ್ನೇ ಇವಾಗ ಈ ತರ ಆರ್ಮೋಲ್ ಡೌನಿಂಗಿಗೆ ಮಾರ್ಕ್ ಮಾಡ್ಕೊಂತೀನಿ. ಇಷ್ಟ ಆಯ್ತಾ? ಇಷ್ಟು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದಕ್ ನಾವ್ ಏನ್ ಮಾಡ್ತೀವಿ, ಈ ತರ ಬಾಕ್ಸ್ ಹಾಕೊಂತೀವಿ.
ಈ ತರ ಬಾಕ್ಸ್ ಹಾಕೊಂಡಾದ್ಮೇಲೆ ಇವಾಗ ನಮಗೆ ಇಲ್ಲಿ ಏನಾಯ್ತು, ಶೋಲ್ಡರ್, ಆರ್ಮೋಲ್ ಡೌನಿಂಗು ಇವು ಎರಡನ್ನ ಮಾತ್ರ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮಗೆ ಇವಾಗ ನೆಕ್ ವಿಡ್ತ್ ಸಿಗ್ಬೇಕು. ನೆಕ್ ವಿಡ್ತ್ ಅಂದ್ರೇನು, ಈ 2.5 4.5 ಇಂಚ್ ಇಲ್ಲಿ ಏನಿದೆ ಅಲ್ವಾ, ಇದರಲ್ಲಿ ಎರಡು ಭಾಗ ಮಾಡ್ತೇವೆ ನಾವು. ಎರಡು ಭಾಗ ಮಾಡಿದಾಗ ಒಂದ್ ಸೈಡ್ ಇಂದ ಎಷ್ಟು ಬರುತ್ತೆ ನಮಗೆ, 4.5 ಇಂಚಿನಲ್ಲಿ ಎರಡು ಭಾಗ ಮಾಡಿದ್ರೆ 2.25 ಇಂಚು ಒಂದ್ ಸೈಡ್ ಇಂದ ಬರುತ್ತೆ. ಇದು ಬಂದು ನಮಗೆ ನೆಕ್ ವಿಡ್ತ್. ನೆಕ್ ವಿಡ್ತ್ ಅಂದ್ರೆ ನೆಕ್ಕಿಂದು ಅಗಲ, ಇಷ್ಟ ಅಗಲ ಬೇಕಾಗುತ್ತೆ ನಮಗೆ ಅನ್ನೋದು ನೆಕ್ ವಿಡ್ತ್. ಇಷ್ಟ ಆಯ್ತಾ? ಇದಾದ್ಮೇಲೆ ಇವಾಗ ಜಸ್ಟ್ ನಾವೀಗ ಶೋಲ್ಡರ್, ಆರ್ಮೋಲ್ ಡೌನಿಂಗ್ ಮಾತ್ರ ನಾನು ನಿಮಗೆ ಇದರಲ್ಲಿ ಹೇಳಿದ್ದೀನಿ. ಇಲ್ಲಿ ಇವಾಗ ಇದರಲ್ಲಿ ನಾನೇನ್ ಮಾಡ್ತೀನಿ, ಒಂದು 3/4 ಇಂಚಿಗೆ ಈ ತರ ಮಾರ್ಕ್ ಮಾಡ್ಕೊಂತೀನಿ. ಮಾರ್ಕ್ ಮಾಡ್ಕೊಂಡು ಈ ಶೇಪ್ ತೆಗಿತೀನಿ, ಆರ್ಮೋಲ್ದು ಶೇಪ್. ಈ ತರ ಶೇಪ್ ತೆಗೆದಾಗ ನೀವು ಮೆಜರ್ಮೆಂಟ್ ತಗೊಂಡಿರ್ತೀರಲ್ಲ ಬ್ಲೌಸ್, ಆ ಬ್ಲೌಸ್ ನಲ್ಲಿ ನಿಮಗೆ ಈ ತರ ಇದನ್ನ ಚೆಕ್ ಮಾಡ್ಕೋಬೇಕು. ನೀವು ಶೋಲ್ಡರ್ ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಅದನ್ನು ತೋರಿಸ್ತೇನೆ ನಾನು ನಿಮಗೆ. ಸೊ ಇವಾಗ ಜಸ್ಟ್ ನಾನು ನಿಮಗೆ ಒಂದು ತೋರಿಸ್ಲಿಕ್ಕೋಸ್ಕರ ಈ ಬ್ಲೌಸ್ ತಗೊಂಡಿದ್ದೀನಿ. ಇವಾಗ ಇದು ಆರ್ಮೋಲ್ದು ರೌಂಡಿಂಗು, ಇದನ್ನ ನಾವು ಅಳತಿ ತಗೋಬೇಕು. ಇವಾಗ ಯಾವ ತರ ಈ ಭುಜದಿಂದ ಸೇರ್ಕೊಂಡು ಇಲ್ಲಿವರೆಗೂ ಈ ಜಾಯಿಂಟ್ ಮಾಡಿರ್ತೇವೆ, ಇಲ್ಲಿವರೆಗೂ ಈ ತರ ಅಳತಿ ತಗೋಬೇಕು. ಅಳತಿ ತಗೊಂಡಾಗ ಇದ್ರಲ್ಲಿ ಇವಾಗ 8 ಇಂಚ್ ಬರ್ತಾ ಇದೆ. ಸೊ ನೀವು ತಗೊಂಡಿದ್ರಲ್ಲಿ ಎಷ್ಟು ಬಂದಿರುತ್ತೆ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಇದನ್ನ ನಾವು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ, ಇಲ್ಲಿ ಚೆಸ್ಟ್ ಮಾರ್ಕ್ ಮಾಡ್ಕೊಂಡಿರ್ತೇವೆ, ಅಲ್ಲಿವರೆಗೂ ಇದು ಕರೆಕ್ಟ್ ಆಗಿ ಎಷ್ಟು ಬಂದಿದೆ, ಈ ತರ ಕರೆಕ್ಟ್ ಆಗಿ ಬಂದಿದೆ ಅನ್ನೋದನ್ನ ಚೆಕ್ ಮಾಡ್ಕೋಬೇಕು. ಸೊ ಇಷ್ಟಿರುತ್ತೆ. ಇದರಲ್ಲಿ ನಮಗೆ ಮೇನ್ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ಚೆಸ್ಟ್ ಶೋಲ್ಡರ್ ಮೆಜರ್ಮೆಂಟ್ ಮತ್ತೆ ಆರ್ಮೋಲ್ ಡೌನಿಂಗ್ ಮತ್ತೆ ನೆಕ್ ವಿಡ್ತ್. ಈ ಮೂರು ಮೆಜರ್ಮೆಂಟ್ ಸಿಕ್ಕರೆ ನಾವು ಇನ್ನು ಉಳ್ಕಿದ್ದೆಲ್ಲ ಬ್ಲೌಸ್ ನಲ್ಲಿ ಮೆಜರ್ಮೆಂಟ್ಸ್ ತಗೊಂಡು ನಾವು ಕಟ್ಟಿಂಗ್ ಮಾಡಬಹುದು. ಸೊ ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ಪಾಯಿಂಟ್ ನಿಮಗೆ ಅರ್ಥ ಆಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹಂಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ, ಹಂಗೆ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಹಂಗೇನೆ ಇವತ್ತು ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ಮೀಟ್ ಆಗೋನು ನೆಕ್ಸ್ಟ್ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತೆ ಸ್ಟಿಚಿಂಗ್ ಜೊತೆಗೆ. ಬಟ್ ಇವತ್ತು ನಾನು ಇದನ್ನ ಸ್ವಲ್ಪ ನಿಮಗೆ ಹೇಳ್ಕೊಡ್ಬೇಕು ಅನ್ನೋದಕ್ಕೋಸ್ಕರ, ಯಾಕಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ನನಗೆ, 40 ಇಂಚಿಗೆ ಚೆಸ್ಟ್ ಮೆಜರ್ಮೆಂಟ್ ಗೆ ಹೇಳ್ಕೊಡ್ರಿ ಅಥವಾ 42 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಗೆ ಹೇಳ್ಕೊಡ್ರಿ, 36 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಗೆ ಹೇಳ್ಕೊಡ್ರಿ ಅಂತ ಹೇಳಿ. ನಾನೇನ್ ಅನ್ಕೊಂಡೆ ಅಂದ್ರೆ ಈ ಚೆಸ್ಟ್ ಮೆಜರ್ಮೆಂಟ್ ಗೆ ನೀವು ಶೋಲ್ಡರ್, ಆರ್ಮೋಲ್ ಡೌನಿಂಗು, ನೆಕ್ ವಿಡ್ತ್ ಇದನ್ನೆಲ್ಲ ಎಷ್ಟು ತಗೋಬೇಕು ಅನ್ನೋದು ನಿಮಗೆ ಗೊತ್ತಾದ್ರೆ ನೀವು ಸ್ವಂತ ಕಟ್ ಮಾಡ್ಕೊಂಡು ಬ್ಲೌಸ್ ನೀವು ಸ್ಟಿಚ್ ಮಾಡ್ತೀರಿ ಅನ್ನೋದಕ್ಕೋಸ್ಕರ ನಾ ಇದನ್ನೆಲ್ಲ ಇವತ್ತಿನ ಪಾಯಿಂಟ್ಸ್ ಹೇಳ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ಹೇಳಿದ್ದೀನಿ. ಸೊ ಇದ್ರಲ್ಲಿ ಯಾವುದೇ ಪಾಯಿಂಟ್ ಅರ್ಥ ಆಗಿಲ್ಲ ಅಂದ್ರೆ ನೀವು ನನಗೆ ಕೇಳ್ಬೋದು, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹಾಗೆ ಇಷ್ಟಕ್ಕೆ ಬಿಡೋದಿಲ್ಲ, ನೆಕ್ಸ್ಟ್ ಬರ್ತಾ ಬರ್ತಾ ನಿಮ್ಗೆ ಎಲ್ಲಾ ಮೆಜರ್ಮೆಂಟ್ ಇಂದು ಕಟ್ಟಿಂಗ್ಸ್ ಸ್ಟಿಚಿಂಗ್ ತೋರಿಸ್ತಾ ಹೋಗ್ತೀನಿ. ಬಟ್ ಇದು ಗೊತ್ತಿದ್ರೆ ನಾನು ಹೇಳ್ಕೊಡುವಂತ ಮೆಥಡ್ ನಿಮಗೆ ತುಂಬಾ ಈಸಿಯಾಗಿ ಅರ್ಥ ಆಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ವಿಡಿಯೋ ನಾನು ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಮೀಟ್ ಆಗೋನು ನೆಕ್ಸ್ಟ್ ವಿಡಿಯೋದಲ್ಲಿ ಕಟ್ಟಿಂಗು ಮತ್ತೆ ಸ್ಟಿಚಿಂಗ್ ಜೊತೆಗೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡೋಣ.
ಇದು ಬ್ಯಾಕ್ ಸೈಡ್, ಇದನ್ನು ಒಂದು ಟೈಮ್ ನೋಡ್ರಿ, ಬೇಕಂದ್ರೆ ನಿಮ್ ಸ್ಕ್ರೀನ್ ಶಾಟ್ ಏನಾದ್ರು ತಗೊಂತಿದ್ರೆ ತಗೋಬಹುದು. ಸೊ ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಮೊದಲೇ ಹೇಳಿದ ತರನೇ ಇದನ್ನ ಒಂದು ಬುಕ್ ನಲ್ಲಿ ನೀವು ಬರ್ದಿಟ್ಕೊಂತಿದ್ರೆ ಬರ್ದಿಟ್ಕೋಬಹುದು. ನೀವು ಹೇಗೆ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಈಸಿ ಆಗುತ್ತೆ. ಇದು ಬಂದು ಫ್ರಂಟ್ ಸೈಡ್ ಪಾರ್ಟ್. ಇದು ಟೋಟಲ್ ಆಗಿ ನಾನು 28 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇಂದ ಹಿಡ್ಕೊಂಡು 48 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ವರೆಗೂ ಹೇಳ್ಕೊಟ್ಟಿದ್ದೀನಿ. ಇಷ್ಟು ಮೆಜರ್ಮೆಂಟ್ ಗಿಂತ ಜಾಸ್ತಿ ಇನ್ನೇನ್ ಬರಂಗಿಲ್ಲ ಮೆಜರ್ಮೆಂಟ್ಸ್. ಹಂಗಾಗಿ 48 ಚೆಸ್ಟ್ ಮೆಜರ್ಮೆಂಟ್ ವರೆಗೂ ಶೋಲ್ಡರ್ ಮತ್ತೆ ಆರ್ಮೋಲ್ ಡೌನಿಂಗು ಮತ್ತೆ ನೆಕ್ ವಿಡ್ತ್ ಎಷ್ಟು ತಗೋಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಹಂಗೆ ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.